ಅಂತನ್ನುವ ಒಬ್ಬ ಋಷಿ ಮಹಾತಪಸ್ವಿ, ಅವನು ತಪಸ್ಸು ಮಾಡ್ತಾ ಅರಣ್ಯದೊಳಗೆ ಕುಳಿತಿದ್ದ. ಅವನ ತಲೆ ಮೇಲೆ ಎರಡು ಪಕ್ಷಿಗಳು ಹೊಲಸು ಮಾಡ್ತವೆ, ಮೇಲೆ ಗಿಡದ ಮೇಲೆ ಕುಳಿತಿತ್ತು. ಇವನು ಹೀಗೆ ನೋಡಿದ, ಎರಡೂ ಪಕ್ಷಿಗಳು ಸುಟ್ಟೋಯ್ತು. ಅಂಥ ತಪಸ್ಸು ಇವನಿಗೆ. ದೇವರ ಧ್ಯಾನ ಮಾಡಿ ತಪಸ್ಸು ಗಳಿಸಿ ತನ್ನ ವ್ರತ ನಿಯಮ ಅನುಷ್ಠಾನಗಳಿಂದ ಒಂದು ವಿಶಿಷ್ಟ ಶಕ್ತಿಯನ್ನು ಪಡೆದುಕೊಂಡಿದ್ದ. ಆ ಯೋಗ ಸಾಮರ್ಥ್ಯದಿಂದ, ತಪಶ್ಶಕ್ತಿಯಿಂದ ಇವನ ಕ್ರೋಧಾಗ್ನಿಗೆ ಆ ಪಕ್ಷಿಗಳೇ ಸುಟ್ಟು ಹೋದವು. ಆಗನಿಸ್ತು, ಇನ್ನು ನಾನು ಮನೆಗೆ ಹೋಗ್ಲಿಕ್ಕೆ ಅಡ್ಡಿ ಇಲ್ಲ ಅಂತ. ನಾನು ಕಣ್ಣು ತೆಗೆದು ನೋಡಿದರೆ ಎರಡು ಪಕ್ಷಿಗಳು ಸುಟ್ಟು ಹೋಗ್ತವೆ ಅಂದರೆ ನನ್ನ ತಪಸ್ಸು ಪೂರ್ಣ ಆಗಿದೆ, ಇನ್ನು ನಾನು ಮನೆಗೆ ಹೋಗ್ಬೋದು ಅಂತ ಅಂದ್ಕೊಂಡ ಹೊರಟ. ಹಸಿವೆ ಆಯಿತು. ಆಗಿನ ಕಾಲದಲ್ಲಿ ಹಸಿವೆ ಆದರೆ ಹೋಟೆಲ್ಗಳಿಗೆ ಹೋಗೋ ಪದ್ಧತಿ ಇರಲಿಲ್ಲ. ಒಬ್ಬೊಬ್ಬರ ಮನೆಯಲ್ಲಿ ಆತಿಥ್ಯ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು. ಇವನು ಹೋದ, ಭವತಿ ಭಿಕ್ಷಾಂ ದೇಹಿಯಿಂದ ಒಳಗಿದ್ದ ಮುತ್ತೈದೆ ಅವಳು ಬಂದು ಭಿಕ್ಷೆ ಹಾಕಬೇಕು ಅನ್ನೋದಕ್ಕೆ ಸಂಸ್ಕೃತದಲ್ಲಿ ಬೇಡೋ ಪದ್ಧತಿ ಭವತಿ ಭಿಕ್ಷಾಂ ದೇಹಿಯಿಂದ. ಅವಳು, ನಾನು ಗಂಡನ ಸೇವೆ ಮಾಡಬೇಕು, ಗಂಡ ಇದೀಗ ಬಂದಿದ್ದಾನೆ ಬಿಸಿಲಿನಲ್ಲಿ, ಅವನ ಸೇವೆ, ಯಾಕಂದರೆ ನಾನು ಪತಿವ್ರತೆ, ನನ್ನ ಕೆಲಸ ಏನು? ಪತಿಯ ಸೇವೆ ಮಾಡೋದು. ಅತಿಥಿಗಳ ಸೇವೆ ಅವಶ್ಯ ಮಾಡಬೇಕು, ಆದರೆ ಮೊದಲು ಕರ್ತವ್ಯ ಪತಿಯ ಸೇವೆ. ಪತಿಯ ಸೇವೆ ಮಾಡಿ ಬಂದು ನಿನಗೆ ಭಿಕ್ಷೆ ಹಾಕ್ತೇನೆ, ಒಂದು ಸ್ವಲ್ಪ ಒಂದು 2 ನಿಮಿಷ ತಾಳು, ಇದೀಗ ಬಂದಿದ್ದಾನೆ, ಅವನಿಗೆ ಕಾಲಿಗೆ ನೀರು ಕೊಟ್ಟು ಕುಡಿಯೋದಕ್ಕೆ ನೀರು ಕೊಟ್ಟು ಒಂದು ಕಡೆಗೆ ಕೂಡಿಸಿ ಬರ್ತೇನೆ. ಇವನು ಹೀಗೆ ಕಣ್ಣು ತೆಗೆದ, ಅಂದರೆ ಆ ಪಕ್ಷಿಯನ್ನು ಸುಟ್ಟಾಗಿ ಇವಳನ್ನು ಸುಟ್ಬಿಡಬೇಕು ಅಂತ. ಅವಳೇನು ಹೇಳಬೇಕು, ನೀನಲ್ಲಿ ಎರಡು ಪಕ್ಷಿ ಸುಟ್ಟು ಬಂದಿಯಲ್ಲ, ಹಾಗೇನು ಅನ್ಕೊಂಡಿದ್ದೀಯ ನನ್ನನ್ನು, ನಾನೇನು ಸುಟ್ಟು ಹೋಗೋದಿಲ್ಲ ಅಂದ್ಲವಳು. ಅದು ನಡೆದದ್ದು ಅರಣ್ಯದಲ್ಲಿ ಘಟನೆ. ಆಗಿನ ಕಾಲದಲ್ಲಿ ಯಾವ ಈ ವಾಟ್ಸಪ್ಪು, ಮೊಬೈಲು, ಯಾವ ಯಾವ ನ್ಯೂಸು ಏನೂ ಇರ್ತಿರಲಿಲ್ಲ. ಇಲ್ಲಿ ಕುಳಿತಲ್ಲಿ ಅವಳು ಹೇಳ್ತಾಳೆ, ನಾನು ಆ ಪಕ್ಷಿ ಇದ್ದಾಗಲ್ಲ, ನಾನು ಪತಿವ್ರತ ಸ್ತ್ರೀ, ನನ್ನನ್ನು ಸುಡ್ಲಿಕ್ಕೆ ಆಗೋದಿಲ್ಲ, ಸುಮ್ಮನೆ ಕಣ್ಣು ನೋವಾದೀತು, ಕಣ್ಣು ಮುಚ್ಚು ಅವಳು, ದೊಡ್ಡ ಕಣ್ಣು ತೆಗಿಲಿಕ್ಕೆ ಹೋಗಬೇಡ ಅಂತ. ಇವನಿಗೆ ಆಶ್ಚರ್ಯ ಆಯಿತು. ಅವನಿಂದ ನಾನು ಫೇಲ್ ಆದೆ ಹಾಗಾದರೆ, ನಾನು ಎಷ್ಟೋ ವರ್ಷಗಳವರೆಗೆ ಕಷ್ಟಪಟ್ಟು ಅಲ್ಲಿ ತಪಸ್ಸು ಮಾಡಿದ್ದು ಒಂದು ಕಡೆ ಆಯಿತು, ಇವಳು ಮನೆಯಲ್ಲಿ ಕುಳಿತು ಹೆಣ್ಣು ಮಗಳು ನಾನೇನು ಮಾಡಿದ್ದೆ ಅಂತ ಕುಳಿತಲ್ಲೇ ಹೇಳ್ತಾಳೆ ಅಂದರೆ ಇವಳ ತಪಸ್ಸು ನನಗಿಂತ ದೊಡ್ಡದಾಯ್ತಲ್ಲ, ಏನು ಮಾಡಿದ್ದೆ ನೀನು ಅಂದ್ಲು ಅಂತ ಕೇಳ್ತಾನೆ ಇವನು. ನಾನೇನು ಮಾಡಿಲ್ಲ, ಇದೇ ಈಗ ಮಾಡ್ತಾ ಇದ್ದೇನಲ್ಲ, ಭಕ್ತಿಯಿಂದ ಪತಿಯ ಸೇವೆಯನ್ನು ಮಾಡ್ತಾ ಇದ್ದೇನೆ. ಪತಿಯ ಸೇವೆ ನಾನು ಕೈ ಅಥವಾ ಅವನು ನನ್ನ ಕೈ ಹಿಡದ ಗಂಡ, ನಾನು ಹೆಂಡತಿ ಮಾಡಬೇಕು, ಒಂದು ಮನೆಯಲ್ಲಿದ್ದ ಮೇಲೆ ಬಿಟ್ಟದ್ದಲ್ಲ ನನ್ನ ಕರ್ಮ ಅಂತ ತಿಳ್ಕೊಂಡು ಮಾಡ್ತಾ ಇಲ್ಲ ನಾನು.
ಪತಿಯಲ್ಲಿ ದೇವರಿದ್ದಾನೆ, ಸಾಕ್ಷಾತ್ ನಾರಾಯಣನ ಸನ್ನಿಧಾನ ಪತಿಯಲ್ಲಿದೆ, ನನ್ನಲ್ಲಿ ಲಕ್ಷ್ಮೀದೇವಿಯ ಸನ್ನಿಧಾನ ಇದೆ, ನನ್ನೊಳಗಿದ್ದು ಲಕ್ಷ್ಮೀ ಸೇವೆ ಮಾಡಿಸ್ತಾಳೆ, ಅವನೊಳಗಿದ್ದು ನಾರಾಯಣ ಸೇವೆಯನ್ನು ತೆಗೆದುಕೊಳ್ತಾ ಇದ್ದಾನೆ. ಈ ಅನುಸಂಧಾನದಿಂದ ಮಾಡುವ ಕರ್ತವ್ಯವನ್ನು, ಪತಿಯ ಸೇವೆ, ಅತ್ತೆ ಮಾವಂದಿರ ಸೇವೆಯನ್ನು ಚೆನ್ನಾಗಿ ಮಾಡ್ತೇನೆ. ಗೃಹಕೃತ್ಯವನ್ನು ಬೇಸರ ಇಲ್ಲದೆ ಮಾಡ್ತೇನೆ. ಮಕ್ಕಳಿಗೆ ಚೆನ್ನಾಗಿ ಪೋಷಣೆ ಮಾಡ್ತೇನೆ. ಮಕ್ಕಳಿಗೆ ಹೊಟ್ಟೆ ಬಟ್ಟೆ ಕೊಡುವುದು ಮಾತ್ರ ಅಲ್ಲ, ತಲೆಗೆ ಚೆನ್ನಾಗಿ ವಿದ್ಯೆ, ಧರ್ಮದ ತಿಳುವಳಿಕೆ, ಕರ್ತವ್ಯ ಕರ್ಮಗಳ ಪ್ರಜ್ಞೆ ಅವರಲ್ಲಿ ಮೂಡುವಂತೆ ನಾನು ಕಾಳಜಿ ಮಾಡ್ತೇನೆ. ಇದೇ ನಾನು ಮಾಡೋ ತಪಸ್ಸಪ್ಪ. ನಾನೇನು ಬೇರೆ ತಪಸ್ಸು ಮಾಡೋದಿಲ್ಲ, ಬೇರೆ ಯಾವ ವ್ರತ ನಿಯಮ ನನಗೆ ಗೊತ್ತಿಲ್ಲ. ನಾನು ಮಾಡ್ತಾ ಇರೋ ವ್ರತ ಇದೆ, ನನ್ನ ತಪಸ್ಸಿದೆ, ನನ್ನ ಸಾಧನೆ ಇದೆ. ಇದನ್ನೇ ನಾನು ಅಚ್ಚುಕಟ್ಟಾಗಿ ಮಾಡಿದ್ದಕ್ಕೆ ನನ್ನ ತಪಸ್ಸು ಬೆಳೆದಿದೆ. ಯಾರೆಲ್ಲ ಏನು ಮಾಡ್ತಾರೆ ಅಂತ ನಾನು ಕೂತಲ್ಲೇ ಹೇಳಬಹುದು. ಆ ಯೋಗ್ಯತೆಯನ್ನು ದೇವರು ನನಗೆ ಕೊಟ್ಟಿದ್ದಾನೆ. ಆದ್ದರಿಂದ ಇದರರ್ಥ ನಿನ್ಕಿಂತ ನಾನು ದೊಡ್ಡವಳು ಅಂತೂ ಹೇಳ್ಕೊಳ್ತಾ ಇಲ್ಲ. ನೀನು ತಪಸ್ವಿ, ಜ್ಞಾನಿ, ಒಬ್ಬ ಋಷಿ. ಆದರೆ ಅಹಂಕಾರ ತಪ್ಪು. ಆ ಅಹಂಕಾರದಿಂದ ನೀನು ಸೋತೀಗ. ಆ ಅಹಂಕಾರವನ್ನು ತೊರೆದು ಜ್ಞಾನವನ್ನು ಪಡೆಯಬೇಕೆಂಬ ಉದ್ದೇಶದಿಂದ ಅತ್ಯಂತ ನಿರಹಂಕಾರಿಯಾಗಿ ನೀನು ಜ್ಞಾನವನ್ನು ಪಡೆದು ಧರ್ಮದ ಅನುಷ್ಠಾನ ಮಾಡು. ಇನ್ನೂ ಚೆನ್ನಾಗಿ ಸಿದ್ಧಿಯನ್ನು ಅವಶ್ಯ ಪಡೆದುಕೊಳ್ತೀಯ, ನಿನಗೆ ಒಳ್ಳೆಯ ಅಭಿವೃದ್ಧಿಯಾಗತ್ತೆ ಅಂತ ಅವಳು ಹೇಳಿ ಕಳಿಸ್ತಾಳೆ. ಅಂದರೆ ಅರ್ಥ ಮಾಡಿಕೊಳ್ಳಿ, ನಾನು ಅದನ್ನೇ ಹೇಳಿದೆ. ಇದೀಗ ಅವರವರು ಮಾಡಬೇಕಾದದ್ದನ್ನೇ ಶ್ರದ್ಧೆಯಿಂದ ಮಾಡಿ ದೇವರಲ್ಲಿ ಸಮರ್ಪಣೆ ಮಾಡಿದರೆ ಭಗವಂತ ಅವರಿಗೆ ಅನುಗ್ರಹವನ್ನು ಮಾಡ್ತಾನೆ. ಅದೇ ತಪಸ್ಸು, ಅದೇ ಸಾಧನೆ.